ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ವಿಶ್ವ ರಾಜಕಾರಣದಲ್ಲಿ ಒಂದು ದೊಡ್ಡ ಚರ್ಚಾದ ಕಾರಣವಾದ ಒಂದು ಘಟನೆ ಸಮೇತ ನಡೆದು ಹೋಗಿದೆ. ಅದೇನೆಂದರೆ, America ರಷ್ಯಾದ ಹಡಗನ್ನು ಸಮುದ್ರದಲ್ಲಿ ಸೀಜು ಮಾಡೋ ಸುದ್ದಿ. ಅದು ಸ್ನೇಹಿತರೆ, ರಷ್ಯಾದ ಒಂದು ಹಡಗಿರ್ತೈತಲ್ಲ, ಅದು ಅಮೇರಿಕವರು ಸಮುದ್ರದಲ್ಲೇ ಹೋಗಿ ಅದನ್ನು ಸೀಸ್ ಮಾಡಕ್ಕವ್ರೆ. ಒಂಥರ ಇದು ಎಲ್ಲೆಡೆ ವೈರಲ್ ಆಗ್ತಾ ಇದ್ದಾನೆ ಇದೆ. ಯಾಕೆ ಸೀಸ್ ಮಾಡಿದ್ರು, ಇದು ಏನಕ್ಕೆ ಸೀಸ್ ಮಾಡಿದ್ರು, ಏನೇನು ಪರಿಣಾಮ ಬೀಳ್ಬೋದು ಇದರಲ್ಲಿ? ಇದು ಒಂಥರ ಸಣ್ಣ ವಿಷಯ ಅಲ್ಲ. ಇದ್ರ ಹಿಂದೆ international law, oil business, sanctions, USA Russia tension ಎಲ್ಲವೂ ಸಮೇತ ಸೇರಿಕೊಂಡವೆ. ಈ ವಿಡಿಯೋದಲ್ಲಿ ನಾವು ಡೀಟೇಲಾಗಿ ನೋಡೋಣ ಸ್ನೇಹಿತರೆ, ಏನು ನಡೀತಾ ಇದೆ, ಯಾಕೆ ಸೀಸ್ ಮಾಡಿದ್ರು, USA ಮತ್ತು ರಷ್ಯಾ ನಡುವಿನ ಈಗಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಎಲ್ಲ ಸಮೇತ ಡೀಟೇಲಾಗಿ ನೋಡೋಣ ಸ್ನೇಹಿತರೆ. ಈ ವಿಡಿಯೋ ಮಾಹಿತಿ ನೀಡುವ ಉದ್ದೇಶದಿಂದ ಮಾತ್ರ, ಯಾವುದೇ ಭಯ ಅಥವಾ ಯುದ್ಧ ಪ್ರಚೋದನೆ ಅಲ್ಲ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟ್ ನಾವು ರಷ್ಯಾ ಶಿಪ್ ಸೀಸ್ ಮಾಡಿದ ಘಟನೆ ಬಗ್ಗೆ ಮಾತಾಡೋಣ. ರಷ್ಯಾ ಶಿಪ್ ಯಾಕೆ ಘಟನೆ, ಅದು ಏನು ನಡೀತು ಅಂದರೆ, ಈ ಅಮೇರಿಕದ ಕೋಸ್ಟ್ ಗಾರ್ಡ್ ಮತ್ತು ನೇವಿ ನಾರ್ತ್ ಅಟ್ಲಾಂಟಿಕ್ ಸಮುದ್ರದಲ್ಲಿ ಒಂದು ಆಯಿಲ್ ಟ್ಯಾಂಕರ್ ಶಿಪ್ಪನ್ನು ಹಿಡಿದಿವೆ. ಅದು ಒಂಥರ ಈ ರಷ್ಯಾ ಇರ್ತೈತಲ್ಲ, ಅದು ಒಂಥರ ಆಯಿಲ್ನ ಒಂಥರ ಸಾಗಿಸೋ ರೀತಿ ನೇವಿ ಶಿಪ್ ಅದು. ಅವ್ರ ದೇಶಕ್ಕೆ ಸಾಗಿಸ್ಕೋ ರೀತಿ ಮಿಲಿಯನ್ಸ್ ಆಫ್ ಲೀಟರ್ಸು ಒಂಥರ ಸಾಗಿಸ್ಕೊಂಡು ಹೋಗೋ ಶಿಪ್ ಅದು. ಈ ಹಡಗು ರಷ್ಯಾ ಫ್ಲ್ಯಾಗ್ ಅಡಿಯಲ್ಲಿ ಸಂಚರಿಸ್ತಾ ಇರ್ತೈತೆ. ರಷ್ಯಾ ದೇಶದವ್ರು ಅಂದ್ಮ್ಯಾಕ ರಷ್ಯಾ ಫ್ಲ್ಯಾಗ್ ಅಂತಲೇ ಇರ್ತೈತೆ. ಒಂಥರ ಆಯಿಲ್ ಸಾಗಾಣಿಕೆ ಮಾಡ್ತಾ ಇರ್ತೈತೆ ಅದು. ಈ ಆಯಿಲ್ ಟ್ರೇಡ್ ಇವು ಸ್ಯಾಂಕ್ಷನ್ ಉಲ್ಲಂಘನೆ ಮಾಡ್ತಿದೆ ಅನ್ನೋ ಆರೋಪದಿಂದ ಅದನ್ನು ಒಂಥರ ಈ ಆಯಿಲು ಒಂಥರ ಕಾನೂನು ಉಲ್ಲಂಘನೆ ಮಾಡ್ತಾ ಇದೆ ಈ ಆಯಿಲು ಬಿಸ್ನೆಸ್ ರಷ್ಯಾವರು ಅಂತ ಹೇಳ್ಬಿಟ್ಟು ಅವರ ಮೇಲೆ ಆರೋಪ ಸಮೇತ ಮಾಡ್ತಾವ್ರೆ. ಈ ಶಿಪ್ ಇಲ್ಲಿಗಲ್ ಆಯಿಲ್ ನೆಟ್ವರ್ಕ್ಗೆ ಸಂಬಂಧಿಸಿದೆ, ಇಲ್ಲಿಗಲ್ ಆಗಿ ಮಾಡ್ತಾ ಇದೆ, ಇದು ಯಾವುದೇ ಪರ್ಮಿಷನ್ಸ್ ಇಲ್ಲ. ಈ ಮತ್ತು ವೆನೆಜುವೆಲಾ ಮತ್ತು ರಷ್ಯಾ ಜೊತೆ ಲಿಂಕ್ ಇದೆ ಇದಕ್ಕೆ. US federal court order ಆಧಾರದಲ್ಲಿ ಶಿಪ್ಸ್ ನಾವು ಸೀಸ್ ಮಾಡಲಾಗಿದೆ, ಇದು ಇಲ್ಲಿಗಲ್ ಆಗಿ ಆಯಿಲ್ನ ಪರ್ಚೇಸ್ ಸಾಗಿಸ್ತಾ ಇದೆ ಅಂತ ಇನ್ನೂ ಹಲವಾರು ಕಾರಣಗಳಾಕಿ ಆ ಶಿಪ್ನೆಲ್ಲ ಸೀಸ್ ಮಾಡೋಕ್ಕೈತೆ ಸ್ನೇಹಿತರೆ. ಇನ್ನೊಂದು ಇದೇನು ಗೊತ್ತಾ, ಸ್ಯಾಂಕ್ಷನ್ ಮತ್ತು ಆಯಿಲ್ ರಾಜಕೀಯ ನಾವು ನೋಡೋದಾದರೆ, ಈ ಘಟನೆ ಹೃದಯದಲ್ಲಿ ಏನು ವಿಷಯ ಅಂತ ನಾವು ನೋಡೋದಾದರೆ, USA ಈಗಾಗಲೇ ರಷ್ಯಾ ಮೇಲೆ, ವೆನೆಜುವೆಲಾ ಮೇಲೆ ಈ ಆಯಿಲ್ ಎಕ್ಸ್ಪೋರ್ಟು, ಬ್ಯಾಂಕಿಂಗು, ಶಿಪ್ಪಿಂಗ್ ಮೇಲೆ ಕಠಿಣವಾದ ನಿರ್ಬಂಧನ ಸಮೇತ ಇವಾಗ ಆಗ್ಬಿಟ್ಟಿದೆ. ಆದರೆ ಈ ಕೆಲವು ಶಿಪ್ಪುಗಳ ಹೆಸರು ಬದಲಾಯಿಸಿಬಿಟ್ಟು, ಫ್ಲ್ಯಾಗ್ಗಳನ್ನು ಬದಲಾಯಿಸಿಬಿಟ್ಟು ಮಧ್ಯವರ್ತಿ ಕಂಪ್ನಿಗಳಿರ್ತಾವಲ್ಲ, ಆಯಿಲ್ ಸಾಗಾಣಿಕೆ ಮಾಡ್ತಾ ಇದ್ದೇವೆ ಅನ್ನೋ ಆರೋಪ ಸಮೇತ ಇದೆ. ಆದರೆ ಇವು ಮೇನ್ ದೇಶವಲ್ಲ, ಇವು ಒಂಥರ ಶಿಪ್ಗಳ ನೇಮುಗಳು, ಅದ್ರ ಫ್ಲ್ಯಾಗ್ಗಳ ನೇಮುಗಳು ಎಲ್ಲ ಚೇಂಜ್ ಮಾಡಿಬಿಟ್ಟು ಬೇರೆ ಹಾಕ್ಬಿಟ್ಟು ಕಳ್ಳ ಸಾಗಾಣಿಕೆ ಆಯಿಲ್ನ ಇದು ಮಾಡ್ತೈತೆ ಅಂತ ಸಮೇತ ಹೇಳ್ಬಿಟ್ಟು America ಹೇಳ್ತಿದೆ. ಈ ಶಿಪ್ ಸೀಸು ಕೂಡ ಅದೇ ಸಿಸ್ಟಮ್ ಭಾಗ ಅಂತ ಸಮೇತ ಅವರು ಅವರು ಹೇಳ್ಬಿಟ್ಟವ್ರೆ. ಇನ್ನು ರಷ್ಯಾ ಏನು ಹೇಳ್ತೈತೆ, ಅದು ಸೀಸ್ ಮಾಡೈತಲ್ಲ, ಅವ್ರು ರಿಯಾಕ್ಟ್ ಮಾಡಬೇಕಲ್ಲ. ರಷ್ಯಾ ಏನು ಹೇಳ್ತೈತೆ ಅಂದರೆ ಆ ಘಟನೆ ಒಂಥರ ಆಕ್ಷೇಪ, ರಷ್ಯಾ ತೀವ್ರ ಆಕ್ಷೇಪ ಸಮೇತ ವ್ಯಕ್ತಪಡಿಸಿದೆ. ಇದು ಒಂಥರ ಉಲ್ಲಂಘನೆ ಅಲ್ಲ, ಏನೂ ಅಲ್ಲ, ಇದು ಅಮೇರಿಕಾಗೆ ಇದರ ಅಫೆನ್ಸಿನಲ್ಲಿ ಫೋಕಸ್ ಬಳಸುವ ಹಕ್ಕು ಅಮೇರಿಕಾಗಿಲ್ಲ, ಯಾಕೆ ಇದು ಹಿಡಿದ್ರು ಅವರು ಸಮೇತ ಆರೋಪವನ್ನು ಮಾಡಿದ್ರು. ಇವಾಗ ಅಷ್ಟು ಟನ್ನುಗಳನ್ನ ಇವು ಆಯಿಲು ಚೇಂಜ್ ಆಗ್ತಾ ಇದೆ ಅಂತ ರಷ್ಯಾಕ್ಕೆ ಅಷ್ಟು ಲಾಭ ಇರ್ತದೆ ಅಂದರೆ ಸಡನ್ನಾಗಿ ಅದು ಯಾರೋ ಬಂದು ಸೀಸ್ ಮಾಡಿಬಿಟ್ರೆ ಅದು ಕಾನೂನು ಉಲ್ಲಂಘನೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಮೇತ ಅವರು ಆ್ಯಕ್ಷನ್ ತಗೊಂಡವ್ರೆ. ಇದನ್ನು ರಷ್ಯಾ ಅವರು ಸಿ ಪ್ರೈವಸಿ ಅಂತ ಕೂಡ ಸಮೇತ ಅವರು ಹೇಳಿದ್ದಾರೆ. ಇದರಿಂದ USA Russia ನಡುವಿನ ಒತ್ತಡ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಇವಾಗೇ ನಮ್ಮ ಇಂಡಿಯಾ ಮೇಲೆ ರಷ್ಯಾ ಜೊತೆ ಆಯಿಲು ಪರ್ಚೇಸ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ಯಾಂಕ್ಷನ್ಗಳು ಆಗ್ತಾನೇ ಇದ್ರು, ಹಂಗೆ ಹಿಂಗೆ ಎಲ್ಲ ಹೇಳ್ತಾನೆ ಇದ್ರು. ಇವಾಗ ರಷ್ಯಾದ ಹಡಗನ್ನು ಸಮೇತ ಇವಾಗ ಸಮೇತ ಸೀಸ್ ಮಾಡಾಕವ್ರೆ ಸ್ನೇಹಿತರೆ. ಮತ್ತು ಇದರಿಂದ USA ಮತ್ತು ರಷ್ಯಾ ನಡುವಿನ ಸದ್ಯದ ಪರಿಸ್ಥಿತಿ ಯಾವ ರೀತಿ ಆಗ್ತಾ ಇದೆ? ಅವರು ಮೊದಲು ಚೆನ್ನಾಗೇ ಇದ್ದರು, ನಮ್ಮ ಜೊತೆ ಎಲ್ಲ ಅಮೇರಿಕ ಎಲ್ಲ ಚೆನ್ನಾಗೇ ಇತ್ತು. ಇವಾಗ ಬರ್ತಾ ಬರ್ತಾ ಅಮೇರಿಕ ಎಲ್ಲರ ಹತ್ರ ಶತ್ರುತ್ವವನ್ನು ಬೆಳೆಸ್ಕೊಂಡು ಬರ್ತಾನೇ ಇದೆ, ಎಲ್ಲರ ಹತ್ರನೂ ಬಳಸ್ಕೊಂಡು ಬರ್ತಾನೆ ಇದೆ. ನಮ್ಮ ಹತ್ರ ಆಯಿತು, ಚೀನಾ ಹತ್ರ ಆಯಿತು, ರಷ್ಯಾ ಹತ್ರ ಆಯಿತು, ಇನ್ನು ಏನೇನು ಮಾಡ್ತೈತೆ ಗೊತ್ತಿಲ್ಲ ಅಮೇರಿಕ ಅಂತೂ. ಈ ಘಟನೆ ನಡೆದ ಸಮಯದಲ್ಲಿ ಸ್ನೇಹಿತರೆ, USA ಮತ್ತು ರಷ್ಯಾ ನಡುವಿನ ಸಂಬಂಧಗಳು ಹೀಗಾಗಿ ಬಹಳ ಕೆಟ್ಟ ಹಂತದಲ್ಲಿ ಸಮೇತ ಹೋಗ್ಬಿಟ್ಟು ಪೀಕ್ ಲೆವೆಲ್ಗೆ ಸಮೇತ ಹೊರಟೋಗಿದ್ದೇವೆ. ಇವಾಗ ಪುಟಿನ್ ಅವರು ಫುಲ್ ಕೋಪದಲ್ಲಿದ್ದಾರೆ. ಏನು ಒಂಥರ ರಷ್ಯಾ ಸಡನ್ನಾಗಿ ನಿಲ್ಸಾಕಿದಾರಲ್ಲ, ಅದಕ್ಕೆ ಇದು ಮುಖ್ಯ ಏನೇನು ಕಾರಣಗಳಂತ ನೋಡಿದ್ರೆ, ಈ ಉಕ್ರೇನು ರಷ್ಯಾ ನಡುವೆ ಯುದ್ಧ ನಡೀತಾ ಇತ್ತು. USA ಉಕ್ರೇನ್ಗೆ ಬೆಂಬಲ ನೀಡ್ತಾ ಇದೆ, ಸಪೋರ್ಟು USA ಉಕ್ರೇನಿಗೆ ಅಲ್ಲ. ಆದ್ದರಿಂದ ಮತ್ತು ಈ ನ್ಯಾಟೋ ವಿಸ್ತರಣೆಯಿಂದ ಎಕನಾಮಿಕ್ ಸ್ಯಾಂಕ್ಷನ್ಗಳು, ಇವು ಟ್ರಂಪ್ ಅವರು ಎಷ್ಟು ಸ್ಯಾಂಕ್ಷನ್ಗಳು ಹಾಕಿದ ಮೇಲೆ ಹಾಕ್ತಾನೇ ಇದ್ರು. ಒಂಥರ ಇದು ಅಫಿಷಿಯಲ್ ಆಗಿ ನಡೆದೋಗಿದೆ. ಮತ್ತು ಇವಾಗ ಆಕಾಶದಲ್ಲಿ ಫ್ಲೈಟ್ ಸಮೇತ ಅದು ಅಮೇರಿಕದ್ದು ಕಾಣಿಸ್ಕೊಂಡಿದೆ. ಅದು ಏನಕ್ಕೆ ಯೂಸ್ ಮಾಡ್ತಾರೆ ನಾವು ವಿಡಿಯೋದಲ್ಲಿ, ಇನ್ನೊಂದು ವಿಡಿಯೋದಲ್ಲಿ ನಾವು ಡೀಟೇಲಾಗಿ ಹೇಳಿದ್ದೀರಾ, ಅದ್ರ ಬಗ್ಗೆ ಏನು ಹೇಳೋ ಸಮೇತ ಇಲ್ಲ ಸ್ನೇಹಿತರೆ. ಮತ್ತು ಇಷ್ಟು ದೊಡ್ಡ ಮಟ್ಟದ ಡಿಸ್ಟ್ರಕ್ಟ್ ಇದೀಗ ಮತ್ತೆ ಕಾಣ್ತಿದೆ. ಎಷ್ಟೋ ಇದಾಯಿತು, ಮತ್ತೆ ಇವರು ಹಿಡ್ದಿರಲ್ಲ, ಮತ್ತೆ ಸ್ಯಾಂಕ್ಷನ್ಗಳು ಎಲ್ಲ ಆಗೋಯ್ತು. ಮತ್ತೆ ಇವರು ರಷ್ಯಾವ್ರದ್ದು ಅವರು ಇನ್ನು ಆ್ಯಕ್ಷನ್ ತಗೊಬೇಕು, ಅವ್ರೇನು ನಿರ್ಧಾರ ತಗೊತಾರೋ ಗೊತ್ತಿಲ್ಲ. ಇದರಿಂದ ಒಂಥರ ಈ ಮಿಲಿಟರಿ ಕಾರ್ಪೊರೇಟ್ ಆಲ್ಮೋಸ್ಟ್ ಎಲ್ಲ ಝೀರೋ ಆಗೋಗೈತೆ. ಡಿಪ್ಲೊಮ್ಯಾಟಿಕ್ ಸ್ಟ್ಯಾಟಸಿಗೆ ಬಹಳ ಕಡಿಮೆ ಆಗೋಗೈತೆ. ಮ್ಯೂಚುವಲ್ ಟ್ರಸ್ಟ್ ಸಮೇತ ಇಲ್ಲ ಇಬ್ಬರ ಮೇಲೆ. ಇವಾಗ ಅವ್ರು ಅಮೇರಿಕ, ಇವಾಗ ರಷ್ಯಾವ್ರು ಅವರೆಲ್ಲ ಇವಾಗ ಅಮೇರಿಕವ್ರು ನಂಬ್ತಾ ಇಲ್ಲ ಯಾವ ಇದಕ್ಕೂ ಅಷ್ಟೇ ಸಮೇತ. ರಷ್ಯಾವ್ರು ಏನು ಮಾಡಿದ್ರು ಸಮೇತ ಅಮೇರಿಕವ್ರು ಏನೋ ಒಂದು ಮಾಡ್ತಾವ್ರೆ, ಸ್ಯಾಂಕ್ಷನ್ಗಳಾಗಲಿ ನೋಡಿ ಇವಾಗ ಸೀಸ್ ಶಿಪ್ ಅಂತೆ, ಇನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ. ಒಂಥರ ಈ ಶಿಪ್ ಇನ್ಸಿಡೆಂಟ್ ಈಗಾಗಲೇ ಟೆನ್ಷನ್ ಸಿಚುವೇಶನ್ಗೆ ಮತ್ತಷ್ಟು ಈಗಿರೋ ಸಮಯದಲ್ಲಿ ಅವ್ರಿಗೆ ಇವ್ರಿಗೆ ನಡುವೆ ದೊಡ್ಡ ಇದೇ ನಡೀತಾ ಇತ್ತು, ಅಮೇರಿಕಾಗೆ ರಷ್ಯಾಗೆ. ಅದರಲ್ಲಿ ಇವರು ಹೋಗ್ಬಿಟ್ಟು ಇವಾಗ ಶಿಪ್ನ ಅಮೇರಿಕವರು ಸೀಸ್ ಮಾಡಕ್ಕವ್ರೆ ರಷ್ಯಾದು. ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೈತೆ, ಇನ್ನು ಇನ್ನು ಏನೇನು ನಡೀತೈತೋ ಗೊತ್ತಿಲ್ಲ. ಇದ್ರ ಬಗ್ಗೆ ಗ್ಲೋಬಲ್ ಮೆಸೇಜ್ ಏನೋ ನೋಡೋದಾದ್ರೆ ಸ್ನೇಹಿತರೆ, USA ತನ್ನ ಸ್ಯಾಂಕ್ಷನ್ ಸೀರಿಯಸ್ನೆಸ್ ತೋರಿಸಿದೆ. ರಷ್ಯಾ ತನ್ನ ಸಾರ್ವಜನಿಕ ಪ್ರಶ್ನಿಸಲಾಗಿದೆ ಅಂತ ನೋಡ್ತಾ ಇದೆ. ಇತರೆ ದೇಶಗಳು ಸಮೇತ ಅವರು ಹೇಳ್ಕೊಂಡವ್ರೆ, ಸ್ಯಾಂಕ್ಷನ್ ತಪ್ಪಿಸಿ ಬಿಸ್ನೆಸ್ ಮಾಡೋದು ರಿಸ್ಕಿ ಅಂತ. ಒಂಥರ ಇದ್ರ ರಷ್ಯಾ ಮಾಡೋದು ಒಂಥರ ಅವರು ಸ್ಯಾಂಕ್ಷನ್ಗಳು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿಗಲಾಗಿ ಆಯಿಲ್ನ ಪರ್ಚೇಸ್ ಮಾಡ್ಕೊಂಡು ಇದು ಮಾಡ್ತಾರೆ ಅಂತ ಹೇಳೋದು. ಆದರೆ ಇವರ ಆರೋಪನೇ ಬೇರೆ ಅಂತ ಹೇಳ್ತವ್ರೆ. ಅದಿನ್ನ ಏನಾಗ್ತೈತೋ ಗೊತ್ತಿಲ್ಲ ಸ್ನೇಹಿತರೆ. America ಒಂದು ರಷ್ಯಾ ಫ್ಲ್ಯಾಗ್ ಶಿಪ್ಪು ಸೀಸ್ ಮಾಡಿದೆ. ಕಾರಣ ಈ ಸ್ಯಾಂಕ್ಷನು ವೈಲೇಟಿವ್ ಆರೋಪ, ಇಲ್ಲಿಗಲ್ಲು ಇದೊಂದು. ಅದಕ್ಕೆ ರಷ್ಯಾ ಸಮೇತ ಎಳೆದಿದೆ, ಅಕ್ರಮ ಅಂತ ಹೇಳ್ತಾ ಇದೆ. USA Russia ಸಂಬಂಧಗಳು ಈಗಾಗಲೇ ಒಂಥರ ಟೆನ್ಷನ್ನಲ್ಲಿದೆ. ಇನ್ನು ಎಕನಾಮಿಕ್ ಆಗಿ, ಲೀಗಲ್ಲು ಕಾನ್ಫ್ಲಿಕ್ಟ್ ಆಗಿ ಇನ್ನೂ ಏನೇನು ಆಗ್ತೈತೋ ಗೊತ್ತಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನೀವು ಯಾರಾದರೂ ನಮ್ಮ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ತಕ್ಷಣ ವಿಡಿಯೋ ಲೈಕ್ ಕೊಟ್ಟು ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್.